ಅಲೌಕಿಕ ತಂದೆ ತಾಯಿಯಿಂದ ಸುಖ ಅಪಾರ, ಪರಮ ಶಿಕ್ಷಕ ಹಾಗೂ ಪರಮ ಸದ್ಗುರು ಪರಮಾತ್ಮನಿಂದ ಶ್ರೇಷ್ಠ ಶಿಕ್ಷಣಗಳು. ಈಗ ಎಲ್ಲ ಜ್ಞಾನಾಭಿಲಾಷಿ ಪವಿತ್ರತಾ ಪ್ರೇಮಿ ಮಾತೆಯರು, ಕನ್ಯೆಯರು ಹಾಗೂ ಸಹೋದರರು ಶಾಂತಿಯ ವಾತಾವರಣದಲ್ಲಿ ಸಂಪೂರ್ಣವಾಗಿ ಈಶ್ವರಿಯ ಜ್ಞಾನದ ಅಧ್ಯಯನದಲ್ಲಿ ತೊಡಗಿದ್ರು. ಅವರಿಗೆ ತಮ್ಮ ಜೀವನದಲ್ಲಿ ಅಪಾರ ಆತ್ಮಿಕ ಸುಖದ ಅನುಭವ ಆಯಿತು. ಮೊದಲಿಗಿಂತಲೂ ಅಧಿಕ ಶಾಂತಿಪೂರ್ವಕ ಅಲೌಕಿಕ ಕಾರ್ಯ ನಡೀಲಿಕ್ಕೆ ಪ್ರಾರಂಭ ಆಯಿತು. ಲೋಕ ಮರ್ಯಾದೆಯ ಪರೀಕ್ಷೆಯನ್ನು ಪಾರು ಮಾಡಿದ ಹಾಗೂ ಕಠಿಣತೆಯನ್ನು ಸಹನೆ ಮಾಡಿದ ಮೇಲೆ ಆಧ್ಯಾತ್ಮಿಕತೆಯ ಬೇರೆ ವಿಷಯಗಳ ಮೇಲೆ ಶಿಕ್ಷಣ ಸಿಗಲಿಕ್ಕೆ ಪ್ರಾರಂಭ ಆಯಿತು. ಹೇಳೋದಾದರೆ ಈ ವಿದ್ಯೆಯ ವರ್ಣನೆ ಮಾಡಲಿಕ್ಕೆ ಕುಳಿತುಕೊಂಡ್ರೆ ಬಹಳ ವಿಸ್ತಾರ ಆಗೋದ್ರಿಂದ ಇದರ ಉಲ್ಲೇಖನ ಮಾಡೋದು ಕಠಿಣ. ಆದರೆ ಸಾರ ರೂಪದಲ್ಲಿ ಇದನ್ನು ಹೇಳ್ಬೋದು. ಸ್ವಯಂ ಸಂಬಂಧಿಗಳ ನಿಂದನೆಯ ಪರಿಣಾಮ ಸ್ವರೂಪ ದೇಹ ಸಂಬಂಧದ ಸನ್ಯಾಸವಾದ ಮೇಲೆ ಬಾಬಾರವರು ನಮಗೆ ಅನನ್ಯ ಪ್ರಕಾರದ ಶ್ರೇಷ್ಠ ತ್ಯಾಗಕ್ಕಾಗಿ ತಯಾರು ಮಾಡಿದ್ರು. ಹಾಗೂ ಮನ ವಚನ ಕರ್ಮವನ್ನು ಪೂರ್ತಿ ನಿರ್ವಿಕಾರ ಮಾಡಲಿಕ್ಕೆ ನಿತ್ಯ ಜ್ಞಾನದ ಅಮೂಲ್ಯ ರಹಸ್ಯವನ್ನು ತಿಳಿಸಿದ್ರು. ಆಳವಾದ ಈಶ್ವರಿಯ ವಿದ್ಯೆ ಆಗ ಪ್ರಾರಂಭ ಆಯಿತು. ನಮಗೆ ಬಾಬಾರವರು ಮೊದಲನೇ ಪಾಠ ಇದನ್ನೇ ಓದಿಸಿದ್ರು. ತಾವೆಲ್ಲರೂ ಕೂಡ ಮರುಜೀವ ಜನ್ಮವನ್ನ ಪಡೆದಿದ್ದೀರಾ. ತಮ್ಮ ಲೌಕಿಕ ಸಂಬಂಧಿಗಳು ನಿಮ್ಮೊಂದಿಗೆ ಸಂಬಂಧವನ್ನ ಮುರಿದಿದ್ದಾರೆ. ಅಂದರೆ ಅವರ ಮನೆಯಿಂದ ನೀವು ಸತ್ ಹೋಗಿದ್ದೀರಾ. ಹೇಗೆ ಮನುಷ್ಯರು ಸತ್ತ ಮೇಲೆ ಬೇರೆ ಜನ್ಮ ಪಡೀತಾರೆ ಮತ್ತು ಅವರಿಗೆ ಹಿಂದಿನ ಜನ್ಮದ ಮಿತ್ರ ಸಂಬಂಧಿಗಳು ಹಾಗೂ ವೃತ್ತಾಂತದ ನೆನಪು, ಹಳೆಯ ವೃತ್ತಾಂತದ ನೆನಪು ಇರೋದಿಲ್ಲ. ಹಾಗೆಯೇ ಈಗ ತಾವು ಲೌಕಿಕ ಸಂಬಂಧಿಗಳೆಂದು ಇದ್ದೂ ಕೂಡ ಸತ್ತು ಹೋಗಿದ್ದೀರಾ. ನೀವೀಗ ಇಲ್ಲಿ ಹೊಸ ಅಂದರೆ ಮರುಜೀವ ಜನ್ಮವನ್ನು ಪಡೆದಿದ್ದೀರಾ. ಅಂದರೆ ನಿಮಗೂ ಕೂಡ ಈಗ ಹಳೆಯ ಸಂಬಂಧಗಳು ಹಾಗೂ ತಮ್ಮ ಹಳೆಯ ಜೀವನದ ನೆನಪು ಬರಬಾರ್ದು. ಈಗ ನೀವು ಪರಂಪಿತ ಪರಮಾತ್ಮನ ಮಡಿಲನ್ನು ಪಡೆದಿದ್ದೀರಾ. ಅಂದರೆ ನೀವೀಗ ಅವರ ಮಕ್ಕಳಾಗಿದ್ದೀರಾ. ನೀವು ದ್ವಿಜ ಅಂದರೆ ಬ್ರಾಹ್ಮಣರು, ನೀವು ಬ್ರಹ್ಮಮುಖ ವಂಶಾವಳಿಗಳು. ಆದ ಕಾರಣ ಈಗ ನೀವು ಮಕ್ಕಳ ಬುದ್ಧಿಯೋಗ ಒಬ್ಬ ಪರಮಪಿತ ಪರಮಾತ್ಮನ ಜೊತೆ ಇರಬೇಕು. ಒಂದು ವೇಳೆ ತಮ್ಮ ಬುದ್ಧಿಯಲ್ಲಿ ದೈಹಿಕ ಸಂಬಂಧಿಗಳ ನೆನಪು ಬರ್ತಾ ಇದ್ರೆ ಹಾಗೂ ಮನಸ್ಸಿನಲ್ಲಿ ಈಶ್ವರಿಯ ಸಂಬಂಧದ ವಿಸ್ಮೃತಿ ಆಗ್ತಾ ಇರ್ತೆ ಅಂದರೆ ತಾವು ಈಶ್ವರಿಯ ಜನ್ಮಸಿದ್ಧ ಅಧಿಕಾರ ಪ್ರಾಪ್ತಿ ಮಾಡಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ.
ಅಂದರೆ ತಾವು ಸ್ವರ್ಗದ ಸ್ವರಾಜ್ಯ ಪ್ರಾಪ್ತಿ ಮಾಡ್ಕೊಳ್ಳೋದಿಲ್ಲ. ಕೆಲವರು ಪೂರ್ಣ ಪರಿವಾರವನ್ನೇ ಈಶ್ವರಿಯ ಯಜ್ಞದಲ್ಲಿ ಆತ್ಮಸಮರ್ಪಣೆ ಮಾಡಿಕೊಂಡಿದ್ರು. ಆದರೆ ಬಾಬರವರು ತಿಳಿಸಿದ್ರು, ಈಗ ನೀವು ಆತ್ಮಿಕ ಸಂಬಂಧದಿಂದ ವ್ಯವಹಾರ ಮಾಡಿ. ಈಗ ನೀವೆಲ್ಲರೂ ಪ್ರಭು ವತ್ಸರು ಅಥವಾ ಯಜ್ಞವತ್ಸರಾಗಿದ್ದೀರಾ. ಆದ ಕಾರಣ ಇಲ್ಲಿ ಯಾರು ತಂದೆ ತಾಯಿ ಇದ್ದಾರೆ ಅವರಿಗೆ ತಮ್ಮ ಲೌಕಿಕ ಮಕ್ಕಳ ಬಗ್ಗೆ ಚಿಂತೆ ಏನನ್ನೂ ಕೂಡ ಮಾಡಬಾರ್ದು. ಅವರಿಗೆ ಊಟ ಅಥವಾ ವಸ್ತ್ರ ಎಲ್ಲವೂ ಕೂಡ ಸರಿಯಾಗಿ ಸಿಗುತ್ತದೆಯೋ ಇಲ್ವೋ ಅಂತ ಎಲ್ಲರನ್ನ ನೋಡ್ಕೊಳ್ಳೋದು ಯಜ್ಞ ಮಾತೆ ಹಾಗೂ ಯಜ್ಞ ತಂದೆಯ ಕರ್ತವ್ಯ ಆಗಿದೆ. ಹಾಗೂ ಎಲ್ಲರ ಸಂಬಂಧ ಅವರೊಂದಿಗೆ ಇರಬೇಕು. ಈ ಪ್ರಕಾರದ ಶಿಕ್ಷಣ ಸಿಕ್ಕಿದ್ದರಿಂದ ಹಾಗೂ ಈ ನಿಯಮದ ಅನುಸಾರ ನಡೆಯೋದ್ರಿಂದ ಯಜ್ಞವತ್ಸರ ಮೋಹ, ಮಮತೆ ಅಥವಾ ದೈಹಿಕ ಸಂಬಂಧಗಳ ಆಕರ್ಷಣೆನೂ ಕೂಡ ಹೋಗಲಿಕ್ಕೆ ಪ್ರಾರಂಭ ಆಯಿತು. ಈಗ ಎಲ್ಲರೂ ಕೂಡ ಪರಸ್ಪರ ಆತ್ಮ ಆತ್ಮ, ಸಹೋದರ ಸಹೋದರರ ಅಥವಾ ಅಣ್ಣ ತಂಗಿಯ ಪವಿತ್ರ ಹಾಗೂ ಶುದ್ಧ ಸ್ನೇಹಯುಕ್ತ ಸಂಬಂಧ ಇತ್ತು. ಬಾಕಿ ಎಲ್ಲರ ಸಂಬಂಧ ಪರಂಪಿತ ಪರಮಾತ್ಮನೊಂದಿಗೆ ಸೇರ್ಹೋಯ್ತು. ಹಾಗೂ ಅವರು ಯಜ್ಞ ಮಾತಾ ಹಾಗೂ ಯಜ್ಞ ಪಿತರ ಆದೇಶ, ನಿರ್ದೇಶ ಹಾಗೂ ಈಶ್ವರಿಯ ನಿಯಮದ ಅನುಸಾರ ನಡೀಲಿಕ್ಕೆ ಪ್ರಾರಂಭ ಮಾಡಿದ್ರು. ಬೇರೆ ಕಡೆ ಬಾಬರವರು ನಮಗೆ ಕರ್ಮೇಂದ್ರಿಯಗಳ ವಿಷಯಗಳ ಚಿಂತನೆ ಹಾಗೂ ಅದರಲ್ಲಿ ಆಸಕ್ತಿಯ ತ್ಯಾಗದ ಶಿಕ್ಷಣವನ್ನು ಕೊಟ್ಟರು. ಬಾಬರವರು ಹೇಳಿದ್ರು, ಮಕ್ಕಳೇ, ಈಗ ತಾವು ವೃದ್ಧರು, ಕರ್ಮೇಂದ್ರಿಯಗಳ ಮೇಲೆ ಹಿಡಿತ ಇರಬೇಕಾಗಿದೆ. ಹಳೆಯ ಸಂಸ್ಕಾರಗಳ ಕಾರಣ ನಮ್ಮ ಮನಸ್ಸಿನಲ್ಲಿ ಅನೇಕ ಬಾರಿ ಅಶುದ್ಧ ಸಂಕಲ್ಪ ಉತ್ಪನ್ನ ಆಗತ್ತೆ. ಅದನ್ನು ನೀವು ಯೋಗ ಬಲದಿಂದ ಹಾಗೂ ಜ್ಞಾನ ಬಲದಿಂದ ಶುದ್ಧ ಮಾಡ್ತಾ ಹೋಗಿ. ಆದರೆ ಈಗಿನಿಂದ ತಮ್ಮ ಕರ್ಮೇಂದ್ರಿಯದಿಂದ ಯಾವುದೇ ವಿಕರ್ಮ ಆಗಬಾರ್ದು. ಒಂದು ವೇಳೆ ಕರ್ಮೇಂದ್ರಿಯಗಳಿಂದ ನೀವು ಏನಾದರೂ ವಿರುದ್ಧ ಕರ್ಮ ಮಾಡಿದ್ರೆ ನಿಮಗೆ ಈಗ ಅದರ 100 ಪಟ್ಟು ದಂಡ ಸಿಗತ್ತೆ. ಯಾಕೆಂದರೆ ಮೊದಲಂತೂ ನೀವು ಅಜ್ಞಾನಿ ಆಗಿದ್ರಿ ಹಾಗೂ ಅಜ್ಞಾನದ ವಶದಿಂದಲೇ ವಿಕರ್ಮ ಮಾಡಿದ್ರಿ. ಈಗ ನಿಮಗೆ ಸ್ವರೂಪದ, ಸ್ವಧರ್ಮದ, ಲಕ್ಷ್ಯದ ಹಾಗೂ ಪುರುಷಾರ್ಥದ ಸ್ಪಷ್ಟ ಜ್ಞಾನ ಸಿಕ್ಕಿದೆ. ತಮ್ಮನ್ನ ಈಶ್ವರನ ಸಂತಾನರು ಎಂದು ನಿಶ್ಚಯ ಮಾಡ್ಕೊಂಡ್ಮೇಲೆ ಹಾಗೂ ಜ್ಞಾನ ಅಂದರೆ ತಿಳುವಳಿಕೆ ಸಿಕ್ಕಿದ ಮೇಲೆ ಒಂದು ವೇಳೆ ಯಾವುದೇ ಮನುಷ್ಯ ವಿಕರ್ಮ ಮಾಡಿದ್ರೆ ಆಗ ಅವರಿಗೆ ಅದರ ಬದಲು ಅದರ 100 ಪಟ್ಟು ದಂಡ ಸಿಗೋದು ನಿಶ್ಚಯ. ಇದೇ ಪ್ರಕಾರ ಕಣ್ಣಿನಿಂದ ಕೆಟ್ಟ ದೃಷ್ಟಿಯಿಂದ ನೋಡಬಾರ್ದು, ಬಾಯಿಂದ ಕೆಟ್ಟ ಮಾತನ್ನು ಆಡಬಾರ್ದು, ಕಿವಿಯಿಂದ ಕೆಟ್ಟ ವಚನವನ್ನು ಕೇಳಬಾರ್ದು. ಪರಂಪಿತ ಪರಮಾತ್ಮನ ಸ್ಮೃತಿಯಲ್ಲಿ ಸ್ಥಿತರಾಗಿ ಅನಾಸಕ್ತ ಭಾವದಿಂದ ಶುದ್ಧ ಭೋಜನವನ್ನು ಊಟ ಮಾಡಬೇಕು. ಸದಾ ಹರ್ಷಿತ ಮುಖ ಹಾಗೂ ಪ್ರಸನ್ನ ವದನದಿಂದ ಇರಬೇಕು.
ಈ ಎಲ್ಲ ಶಿಕ್ಷಣಗಳಿಗೂ ಬಾಬರವರು ನಮಗೆ ಅವರ ಪ್ರಾಯೋಗಿಕ ಜೀವನದ ಆದರ್ಶವನ್ನು ಸ್ಪಷ್ಟ ರೂಪದಿಂದ ಕೊಟ್ಟರು. ಬಾಬರವರು ರಾಜಕುಲ, ಉಚಿತ ವ್ಯವಹಾರ ಹಾಗೂ ಶಿಷ್ಟಾಚಾರದ ಚಾಲನೆಗೆ ಬಹಳ ಮಧುರತೆ ಹಾಗೂ ಪ್ರೇರಣಾದಾಯಕ ರೀತಿಯಿಂದ ಶಿಕ್ಷಣವನ್ನು ಕೊಟ್ಟರು. ಕೊನೆಗೆ ಬಾಬರವರು ನಿದ್ರಾವಸ್ಥೆಯನ್ನು ಕೂಡ ಸತೋಗುಣಿ ಮಾಡುವುದರ ಯುಕ್ತಿಯನ್ನು ತಿಳಿಸಿದ್ರು. ಅವರು ಈ ನಿಯಮ ನಿರ್ಧಾರಿತ ಮಾಡಿಬಿಟ್ರು. ಎಲ್ಲ ವೃದ್ಧರು ಸ್ವಲ್ಪ ಸಮಯ ಈಶ್ವರಿಯ ನೆನಪಿನಲ್ಲಿ ಕುಳಿತು ಆದ ಮೇಲೇ ಮಲಗಬೇಕು, ನಂತರನೇ ಮಲಗಬೇಕು. ಕೆಲವು ಸಮಯ ಬಾಬರವರು ರಾತ್ರಿ 2 ಗಂಟೆಗೆ ನೋಡಲಿಕ್ಕೆ ಹೋಗ್ತಾಯಿದ್ರು. ಎಲ್ಲ ಯಜ್ಞವತ್ಸರು ಮಲಗಿರ್ತಾಯಿದ್ರು ಹಾಗೂ ತಮ್ಮ ಜೊತೆ ಬಂದಂತಹ ವತ್ಸರಿಗೆ ಮಲಗಿರುವ ವತ್ಸರ ಮುಖದ ಕಡೆ ನಿಂತು ಗುರುತು ಮಾಡಿ ಹೇಳ್ತಾ ಇದ್ರು, ನೋಡಿ ಅವರ ಮುಖದಿಂದಲೇ ಈ ರೀತಿ ಅನಿಸುತ್ತೆ, ಅವರು ಈಶ್ವರಿಯ ನೆನಪಿನ ಅಭ್ಯಾಸ ಮಾಡ್ತಾ ಸತೋಗುಣಿ ನಿದ್ರೆಯಲ್ಲಿ ಮಲಗಿದ್ದಾರೆ, ಅಂದರೆ ಸುಖಪೂರ್ವಕ ವಿಶ್ರಾಮ ಮಾಡ್ತಾ ಇದ್ದಾರೆ. ಆದರೆ ಬೇರೆ ವತ್ಸರನ್ನು ನೋಡಿ ಅವರು ತಮೋಗುಣಿ ನಿದ್ರೆಯಲ್ಲಿ ಅಚೇತನ ಅವಸ್ಥೆಯಲ್ಲಿ ಮಲಗಿದ್ದಾರೆ ಅಂತ ಬಾಬರವರು ತಿಳಿಸ್ತಾ ಇದ್ರು. ಈ ಪ್ರಕಾರ ಕರ್ಮೇಂದ್ರಿಯಗಳ ವಿಷಯಗಳ ಕಡೆ ಹಾಗೂ ಪದಾರ್ಥಗಳಲ್ಲಿ ಆಸಕ್ತಿಯನ್ನು ತ್ಯಾಗ ಹಾಗೂ ಕರ್ಮೇಂದ್ರಿಯಗಳ ಮೂಲ ವಿಕರ್ಮಗಳ ತ್ಯಾಗದ ಪಾಠ ಕಾರ್ಯರೂಪದ ಜೀವನದಲ್ಲಿ ಪರಿಪಕ್ವ ಮಾಡಿಸ್ತಾ ಕೆಲವೇ ವರ್ಷಗಳಲ್ಲಿ ಬಾಬರವರು ಮಾನಸಿಕ ಶುದ್ಧಿಗಾಗಿ ಬಹಳ ಶಿಕ್ಷಣವನ್ನು ಕೊಟ್ಟರು. ಬಾಬಾ ಹೇಳ್ತಾ ಇದ್ರು, ಮಕ್ಕಳೇ, ಒಂದು ವೇಳೆ ಸಂಕಲ್ಪ ಶುದ್ಧ ಇಲ್ಲದೆ ಇದ್ದರೆ ಕರ್ಮೇಂದ್ರಿಯಗಳಿಂದಲೂ ಕೂಡ ಕೆಟ್ಟ ಕೆಲಸ ಆಗೋಗ್ಬಿಡತ್ತೆ. ಆದ ಕಾರಣ ಈಗ ಮನಸ್ಸನ್ನು ಪೂರ್ಣ ಶುದ್ಧ ಮಾಡ್ಕೊಳ್ಳಿ. ಆಗ ಎಷ್ಟೆಷ್ಟು ಶುದ್ಧಿ ಆಗತ್ತೆ ಅಷ್ಟಷ್ಟು ತಾವು ಆತ್ಮಸ್ಮೃತಿಯಲ್ಲಿ ಹಾಗೂ ಈಶ್ವರನ ನೆನಪು ಹಾಗೂ ಆನಂದದಲ್ಲಿರ್ತೀರ. ಒಂದು ವೇಳೆ ಮುಂದೆ ಬರುವಂತಹ ಮಹಾವಿನಾಶಕ್ಕೆ ಮೊದಲೇ ತಾವು ಮಾನಸಿಕ ಶುದ್ಧಿ ಪ್ರಾಪ್ತಿ ಮಾಡಿಕೊಳ್ಳದೇ ಇದ್ದರೆ ತಮಗೆ ಸತ್ಯಯುಗ ಸೃಷ್ಟಿಯಲ್ಲಿ ಜೀವನ ಮುಕ್ತಿ ದೇವ ಪದವಿಯಂತೂ ಸಿಗೋದಿಲ್ಲ. ಬದಲು ತಮಗೆ ತ್ರೇತಾಯುಗದ ಕ್ಷತ್ರಿಯ ಕುಲದ ಜನ್ಮವನ್ನು ಪಡಿಬೇಕಾಗತ್ತೆ. ಕೊನೆಗೆ ಎಚ್ಚೆತ್ಕೊಳ್ಳಿ, ಇಲ್ಲದೇ ಇದ್ದರೆ ನಮಗೆ ಬಹಳ ನಷ್ಟ ಆಗೋಗ್ಬಿಡತ್ತೆ. ಈಗ ಈ ಪುರುಷೋತ್ತಮ ಸಂಗಮ ಯುಗದಲ್ಲಿ ಜ್ಞಾನರೂಪಿ ಸ್ವದರ್ಶನ ಚಕ್ರ ಧಾರಣೆ ಮಾಡೋದ್ರಿಂದ ನಿಮ್ಮ ಮನಸ್ಸಿನ ಆಸುರಿ ಸಂಕಲ್ಪ ನಿರ್ಮಲ ಆಗ್ತಾ ಹೋಗುತ್ತೆ. ಬಾಬರವರು ಅಂತರ್ಮುಖತೆ, ಗಾಂಭೀರ್ಯ, ಸಹನಶೀಲತೆ, ನಮ್ರತೆ ಇತ್ಯಾದಿ ದಿವ್ಯ ಗುಣಗಳ ಧಾರಣೆಗೋಸ್ಕರ ಜ್ಞಾನದ ಬಹಳ ಗುಹ್ಯ ರಹಸ್ಯವನ್ನು ತಿಳಿಸ್ತಾ ಇದ್ರು. ಆದ್ದರಿಂದ ಯಜ್ಞವತ್ಸರಿಗೆ ಜೀವನದಲ್ಲಿ ದಿವ್ಯತೆ ಹಾಗೂ ಹರ್ಷ ದಿನದಿಂದ ದಿನಕ್ಕೆ ವೃದ್ಧಿ ಆಗ್ತಾ ಹೋಯಿತು. ಬಾಬರವರು ಹಾಗೂ ಓಂ ರಾಧೆಯವರು ಯಾರನ್ನ ನಾವು ಯಜ್ಞ ಮಾತೆ ಹಾಗೂ ಯಜ್ಞ ಪಿತನ ಅಲೌಕಿಕ ಹೆಸರಿಂದ ನೆನಪು ಮಾಡ್ತೇವೆ, ಅವರು ಯಜ್ಞವತ್ಸರಿಗೆ ಊಟ, ಪಾಠ ಇತ್ಯಾದಿ ಸಂಪೂರ್ಣ ಸೌಲಭ್ಯಗಳನ್ನು ಕೊಟ್ಟಿದ್ರು. ಯಜ್ಞವತ್ಸರು ಸುಖದ ಅನುಭವ ಮಾಡಿದ್ರು ಹಾಗೂ ಅವರಿಗೆ ಯಜ್ಞ ಮಾತೆ, ಯಜ್ಞ ಪಿತರಿಂದ ಸ್ನೇಹ ಸಿಕ್ತು. ಅವರಿಗೆ ಸ್ವರ್ಗದ ಸುಖವೂ ಕೂಡ ಇದರ ಮುಂದೆ ಕಡಿಮೆ ಅನ್ನಿಸ್ತು. ಹಾಗೂ ಅವರಿಗೆ ಈ ಸಂಸಾರದ ಹಾಗೂ ದೈವಿಕ ಸಂಬಂಧಗಳ ಕಡೆನೂ ಕೂಡ ಬುದ್ಧಿಯು ಮರ್ತೋಯ್ತು. ಈ ಪುರುಷೋತ್ತಮ ಸಂಗಮ ಯುಗದಲ್ಲಿ ಇಲ್ಲಿಯ ಯಾವ ಧರ್ಮದ ತಂದೆ ತಾಯಿಯಿಂದ ಎಲ್ಲರಿಗೂ ನಿಷ್ಕಾಮ, ಶುದ್ಧ ಹಾಗೂ ಆತ್ಮಿಕ ಪ್ರೀತಿ ಸಿಕ್ತು, ಅದರ ವರ್ಣನೆ ಮಾಡೋದು ಅಸಂಭವ. ಇದು ಕೋಟಿ ರೂಪಾಯಿ ಖರ್ಚು ಮಾಡಿದ್ರೂ ಕೂಡ ಸಿಗಲಿಕ್ಕೆ ಸಾಧ್ಯ ಇಲ್ಲ. ಈ ಭೂಮಿಯಲ್ಲಿ ಈಶ್ವರನಿಂದ ಪಾಲನೆ ಪಡೀಲಿಕ್ಕೆ ಇದು ಒಂದು ಸುವರ್ಣ ಅವಕಾಶ ಆಗಿದೆ. ಇಡೀ ಕಲ್ಪದ ಆತ್ಮಗಳಿಗೆ ಸಿಗತ್ತೆ. ಯಾರು ಅದರ ಅನುಭವ ಮಾಡಿದ್ದಾರೆ ಆ ಗೋಪ ಗೋಪಿಕೆಯರು ಇದನ್ನು ತಿಳ್ಕೊಂಡಿದ್ದಾರೆ. ಅದು ಬೇರೆಯವರಿಗೆ ಗೊತ್ತಿಲ್ಲ. ಈ ರಾಜಋಷಿ ಕುಲದಲ್ಲಿ ಬಾಬರವರು ಕೇವಲ ತಂದೆಯ, ಶಿಕ್ಷಕ ಹಾಗೂ ಧರ್ಮಜ್ಞಾನ ದಾತನ ಪಾತ್ರವನ್ನು ಮಾಡಲಿಲ್ಲ. ಬದಲಿಗೆ ಅವರು ವತ್ಸರನ್ನು ಅತಿ ಪ್ರೇಮದಿಂದ ಸಾಗರದ ದಡದಲ್ಲಿ ಸುತ್ತಲೂ ಕೂಡ ಕರೆದುಕೊಂಡು ಹೋಗ್ತಾ ಇದ್ರು. ಅವರಿಗೆ ಪಿಕ್ನಿಕ್ ಕೂಡ ಮಾಡಿಸ್ತಾ ಇದ್ರು. ಅವರಿಗೋಸ್ಕರ ಆಟದ ವ್ಯವಸ್ಥೆಯ ಯೋಜನೆಯನ್ನು ಇಡ್ತಾ ಇದ್ರು. ಅವರಲ್ಲಿ ಯಾರಿಗಾದರೂ ಆರೋಗ್ಯ ಕೆಟ್ಟರಂತೂ ಅದರ ಚಿಕಿತ್ಸೆ ಹಾಗೂ ಸೇವೆಗೋಸ್ಕರ ಎಲ್ಲ ಪ್ರಬಂಧವನ್ನು ಮಾಡಿಸ್ತಾ ಇದ್ರು. ಯಾವ ವಸ್ತುವಿನ ಕೊರತೆನೂ ಇರ್ತಾ ಇರಲಿಲ್ಲ. ಎಷ್ಟು ಒಳ್ಳೆಯ ಪಾಲನೆ ಅಂದರೆ ಲೌಕಿಕ ತಂದೆ ತಾಯಿಗಳಿಗಿಂತಲೂ ಕೂಡ ಸುಖ, ಆ ರೀತಿಯ ಪ್ರೀತಿ, ಆ ರೀತಿಯ ಲಾಲನೆ ಪಾಲನೆ ಕೊಡ್ತಾ ಇದ್ರು. ಯಾವುದರಲ್ಲಿನೂ ಕೂಡ ಕೊರತೆ ಆಗ್ತಾ ಇರಲಿಲ್ಲ. ಬಾಬರವರೇ ಮಾತೆಯ ಪಾತ್ರವನ್ನು, ತಾಯಿಯ ಪಾತ್ರವನ್ನು ಅಭಿನಯಿಸಿದ್ರು. ಹಾಗೂ ಇದನ್ನು ಭಕ್ತಿ ಮಾರ್ಗದಲ್ಲಿನೂ ಕೂಡ ನೋಡ್ಬೋದು. ಭಗವಂತನ ಬಗ್ಗೆ ಅಭಿವ್ಯಕ್ತಪಡಿಸ್ತಾ ಇದ್ರು. ಹೇ ಪ್ರಭು, ನೀವೇ ತಾಯಿ, ನೀವೇ ತಂದೆ ಆಗಿರುವಿರಿ ಹಾಗೂ ನಿಮ್ಮ ಕೃಪೆಯಿಂದ ಸುಖ ಅಪಾರ ಅನ್ನೋದು ಮಾತಿದೆ. ಅವರ ಪ್ರತಿಜ್ಞೆ, ಇದರ ಕಾರ್ಯರೂಪದ ಅನುಭವ ಯಜ್ಞವತ್ಸರು ಈ ಜ್ಞಾನ ಮಾರ್ಗದಲ್ಲಿ ಮಾಡಿದ್ರು. ಯಾವಾಗ ಪರಂಪಿತ ಪರಮಾತ್ಮ ಶಿವನೇ ಪ್ರಜಾಪಿತ ಬ್ರಹ್ಮನ ತನುವಿನಲ್ಲಿ ದಿವ್ಯ ಪ್ರವೇಶ ಮಾಡಿ ಮಾತಾಪಿತರ ರೂಪದಲ್ಲಿ ಆತ್ಮಗಳಿಗೆ ಈ ರೀತಿಯ ಪ್ರೀತಿ ಕೊಟ್ಟಿದ್ರು, ಅದು ಯಜ್ಞವತ್ಸರ ಮನಸ್ಸು ಒತ್ತಡದಲ್ಲಾಗಲಿ ಸಂಕಟದಲ್ಲಿ ಆಗಲಿ ಎಂದಿಗೂ ಕೂಡ ಬರಲಿಲ್ಲ. ಈಗ ಈ ಜ್ಞಾನ ಯಜ್ಞದಲ್ಲಿ ಯಾವುದು ರಜಸ್ವ ಅಶ್ವಮೇಧ ಅವಿನಾಶಿ ಜ್ಞಾನ ಯಜ್ಞ ಅಂತ ಕರೀಲಾಗ್ತಾ ಇತ್ತು. ಮುಖ್ಯ ರೂಪದಿಂದ ಓಂ ರಾಧೆಯವರು ಸಂಚಾಲಕರಾಗಿದ್ದರು. ಅವರಂತೂ ಬಾಲ ಬ್ರಹ್ಮಚಾರಿಣಿ ಅಥವಾ ಕನ್ಯೆ ಆಗಿದ್ರು. ಆದರೆ ಯಜ್ಞಪಿತ ಅಥವಾ ಪಿತಾಶ್ರೀಯವರು ಅವರನ್ನು ವಿಶೇಷವಾಗಿ ಉತ್ತರಾಧಿಕಾರಿ ಮಾಡಿದ್ರು. ಯಾಕೆಂದರೆ ಅವರು ಈಶ್ವರೀಯ ಜ್ಞಾನ ಹಾಗೂ ದಿವ್ಯ ಗುಣಗಳ ಧಾರಣೆಯಲ್ಲಿ ಅನ್ಯ ಎಲ್ಲರಿಗಿಂತಲೂ ಕೂಡ ಮುಂದೆ ಇದ್ದರು. ಅವರ ಜೀವನ ಹಾಗೂ ಪುರುಷಾರ್ಥ ಎಲ್ಲ ಯಜ್ಞವತ್ಸರಿಗಿಂತ ಅವರ ಸಾಧನೆ ಬಹಳ ಶ್ರೇಷ್ಠವಾಗಿತ್ತು. ಅವರನ್ನು ನೋಡಿದಾಗಲೇ ಅದೇ ರೀತಿ ಅನ್ನಿಸ್ತಾ ಇತ್ತು. ಎಲ್ಲ ದಿವ್ಯ ಗುಣಗಳು ಒಟ್ಟುಗೂಡಿ ಅವರದ್ದೇ ಸಜೀವ ರೂಪದಲ್ಲಿ ಸಾಕಾರ ಅಥವಾ ಮೂರ್ತಿ ರೂಪ ಆಗಿದೆ. ಜ್ಞಾನ ವೀಣಾ ವಾದನದಲ್ಲಿ ಅವರು ಸರ್ವಪರಿಯಾಗಿದ್ದರು ಹಾಗೂ ಅವರದ್ದು ಯಾವುದೇ ಉಪಮೆ ಇರಲಿಲ್ಲ. ಆದ ಕಾರಣ ಅವರನ್ನು ಯಜ್ಞ ಮಾತೆಯ ರೂಪದಲ್ಲಿ ಎಲ್ಲ ಯಜ್ಞವತ್ಸರ ಶರೀರದ ವಯಸ್ಸು ಎಷ್ಟೇ ದೊಡ್ಡದಾಗಿದ್ರೂ ಕೂಡ ಅವರಿಗೆ ಗೌರವವನ್ನು ಕೊಡ್ತಾಯಿದ್ರು. ಅವರ ಲೌಕಿಕ ತಾಯಿಯೂ ಕೂಡ ಅಮ್ಮ ಅಥವಾ ಮಮ್ಮ ಅನ್ನೋ ಶಬ್ದದಿಂದ ಅವರನ್ನು ಕರೀತಾ ಇದ್ರು. ಏಕೆಂದರೆ ಈಗಂತೂ ಅವರು ಜಗತ್ತಿನ ತಾಯಿಯಾಗಿದ್ದರು ಹಾಗೂ ಅವರೊಂದಿಗೆ ಆತ್ಮಿಕ ಸಂಬಂಧ ಅಥವಾ ಜ್ಞಾನದ ಸಂಬಂಧ ಇತ್ತು. ಬಾಬಾರವರಿಗೆ ಒಬ್ಬ ವತ್ಸ ಅಥವಾ ಪುತ್ರಿಯ ಸಮಾನ ಆಗಿದ್ರು. ಆದರೆ ಬಾಬರವರು ಕೂಡ ಅವರನ್ನು ಮಮ್ಮ ಅಥವಾ ತಾಯಿ ಅನ್ನೋ ಮಧುರ ಕಂಠದಿಂದ ಕರೀತಾ ಇದ್ರು ಹಾಗೂ ಮಗಳೇ ಅಂತ ಹೇಳಿ ಕರೀತಾ ಇದ್ರು. ಅವರು ಈ ಶಿವಶಕ್ತಿ ದಳ ಕುಶಲ ಸೇನಾನಿಯಾಗಿದ್ರು. ಯಾರು ಶಕ್ತಿಗಳನ್ನು ಜ್ಞಾನರೂಪದ ಅಸ್ತ್ರಶಸ್ತ್ರಗಳಿಂದ ಹಾಗೂ ದಿವ್ಯ ಗುಣಗಳಿಂದ ಶೃಂಗಾರ ಮಾಡ್ತಾ ಇರ್ತಾ ಇದ್ರು. ಹೇಗೆ ಓಂ ರಾಧೆಗೆ ಎಲ್ಲ ವೃದ್ಧರು ಮಮ್ಮಾರವರು ತಾಯಿ ಮಾತೇಶ್ವರಿ ಅಥವಾ ಜ್ಞಾನದ ಮಾತೆ ಅಂತ ಕರೀತಾ ಇದ್ರು. ಬಾಬರವರ ಲೌಕಿಕ ಪತ್ನಿ ಹಾಗೂ ಅಕ್ಕಂದಿರೂ ಕೂಡ ಈಗ ಆತ್ಮಿಕ ಸಂಬಂಧದಿಂದ ಮಮ್ಮ ಎಂದು ಕರೀತಾ ಇದ್ರು. ಹಾಗೂ ಬಾಬರವರು ಕೂಡ ಅವರಿಗೆ ಮಗಳೇ ಅಥವಾ ಮಗು ಅಂತ ಕರೀತಾ ಇದ್ರು. ಯಜ್ಞ ಮಾತೆ ಕೂಡ ಬ್ರಹ್ಮ ಬಾಬರವರಿಗೆ ಸದಾ ಬಾಬಾ ಅಥವಾ ಪಿತಾಶ್ರೀಯ ಮಧುರ ಹೆಸರಿನಿಂದ ಸಂಬೋಧನೆ ಮಾಡ್ತಾ ಇದ್ರು. ಆ ದಿನಗಳಲ್ಲಿ ಪರಂಪಿತ ಪರಮಾತ್ಮ ಶಿವ ಬ್ರಹ್ಮ ಬಾಬರವರ ತನುವಿನ ಆಧಾರವನ್ನು ಪಡೆದು ಅದನ್ನು ಪರಿಚಯ ಕೊಟ್ಟರು. ದಾದಾ ಅಥವಾ ಬಾಬರವರೇ ವಾಸ್ತವದಲ್ಲಿ ಪ್ರಜಾಪಿತ ಬ್ರಹ್ಮ ಆಗಿದ್ದಾರೆ. ಯಾಕೆಂದರೆ ಅವರ ಮುಖದಿಂದ ಪರಮಾತ್ಮ ಶೂದ್ರ ಅಂದರೆ ವಿಕಾರಿ ನರನಾರಿಯರಿಗೆ ಮರುಜೀವ ಜನ್ಮವನ್ನು ಕೊಟ್ಟು ಸತ್ಯ ಬ್ರಾಹ್ಮಣ ಪಾವನರನ್ನಾಗಿ ಮಾಡ್ತಾ ಇದ್ದಾರೆ ಹಾಗೂ ಸತ್ಯಯುಗ ಪಾವನ ಸೃಷ್ಟಿಯ ಸ್ಥಾಪನೆ ಮಾಡ್ತಾ ಇದ್ದಾರೆ. ಅವರು ಅದನ್ನು ಕೂಡ ತಿಳಿಸಿದ್ರು. ಓಂ ರಾಧೆ ಅಥವಾ ಮಮ್ಮಾರವರೇ ಯಜ್ಞ ಮಾತೆ ಸರಸ್ವತಿಯಾಗಿದ್ದಾರೆ. ಯಾರು ಬ್ರಹ್ಮನ ಸರ್ವೋತ್ತಮ ಜ್ಞಾನನಿಷ್ಠ ಪುತ್ರಿಯ ರೂಪದಲ್ಲಿ ಗಾಯನ ಇದೆ. ಈ ಈಶ್ವರಿಯ ಯಜ್ಞವನ್ನು 5000 ವರ್ಷಗಳ ಹಿಂದಿನ ರಜಸ್ವ ಅಶ್ವಮೇಧ ಅವಿನಾಶಿ ಜ್ಞಾನ ಯಜ್ಞ ಎಂದು ಕೂಡ ಕರೀಲಾಗತ್ತೆ. ಏಕೆಂದರೆ ಮನಸ್ಸಿನ ರೂಪದ ಅಶ್ವವನ್ನು ಜ್ಞಾನಾಗ್ನಿಯಲ್ಲಿ ಭಸ್ಮ ಮಾಡಿ ಸತ್ಯವಾಗಿ ವಿಶ್ವದ ಸ್ವರಾಜ್ಯ ಪ್ರಾಪ್ತಿ ಮಾಡ್ಕೊಳ್ಳಿ ಅನ್ನೋದು ಜ್ಞಾನದ ಧಾರಣೆ ಎನ್ನುವುದು. ಜ್ಞಾನದ ಧಾರಣೆ ತಮ್ಮ ಜೀವನದಲ್ಲಿ ಮಾಡಲಾಗತ್ತೆ. 5000 ವರ್ಷದ ಹಿಂದೆನೂ ಗೀತಾಯುಗದಲ್ಲಿ ಭಗವಂತ ಪಾಂಡವರೊಂದಿಗೆ ಇದನ್ನು ಮಾಡಿಸಿದ್ರು. ಹಾಗೆ ಮತ್ತೆ ಅವರೇ ಇದರ ಸ್ಥಾಪನೆ ಮಾಡಿದರೆ ಇದೇ ಯಜ್ಞ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯದ ಹೆಸರಿಂದ ಪ್ರಸಿದ್ಧ ಆಯಿತು. ಯಾಕೆಂದರೆ ಪರಮಪಿತ ಪರಮಾತ್ಮ ಶಿವ ಸಹಜ ಜ್ಞಾನ ಹಾಗೂ ಸಹಜ ರಾಜಯೋಗದಿಂದ ದೇವತಾ ಅಥವಾ ನರನನ್ನ ಶ್ರೀನಾರಾಯಣ ಹಾಗೂ ನಾರಿಯನ್ನ ಶ್ರೀ ಲಕ್ಷ್ಮೀ ಪದವಿಯ ಯೋಗ್ಯ ಮಾಡಲಿಕ್ಕೆ ಪ್ರಜಾಪಿತ ಬ್ರಹ್ಮನ ಸಾಕಾರ ಮಾಧ್ಯಮದಿಂದ ಇದರ ಸ್ಥಾಪನೆ ಮಾಡಲಾಯಿತು. ಜ್ಯೋತಿ ಸ್ವರೂಪ ಪರಂಪಿತ ಪರಮಾತ್ಮ ಶಿವನೇ ಪ್ರತಿದಿನ ಪರಮಧಾಮದಿಂದ ಬ್ರಹ್ಮನ ತನುವಿನಲ್ಲಿ ಬಂದು ಅವರ ಮುಖದ ಆಧಾರ ಅಥವಾ ಸಾಲವನ್ನು ತೆಗೆದುಕೊಂಡು ಮನುಷ್ಯಾತ್ಮಗಳಿಗೆ ಪತಿತರಿಂದ ಪಾವನ ಮಾಡಲಿಕ್ಕೆ ಸಹಜ ಗೀತಾ ಜ್ಞಾನವನ್ನು ಕೊಡ್ತಾರೆ ಹಾಗೂ ಸಹಜ ಯೋಗ ಕಲಿಸ್ತಾ ಇದ್ರು. ಆದರೆ ಪ್ರಸಿದ್ಧ ಪರಮಪಿತನ ಆ ಗುಪ್ತ ಸಾಧಾರಣ ವೇಷದಲ್ಲಿ ಇರೋ ಕಾರಣ ಜನ ಭ್ರಾಂತಿಗೆ ವಶರಾಗಿ ಪಿತಾಶ್ರೀ ಅಂದರೆ ಬ್ರಹ್ಮ ಬಾಬರವರಿಗೆ ಈ ಯಜ್ಞದ ಸ್ಥಾಪಕ ಹಾಗೂ ಬ್ರಹ್ಮಕುಮಾರಿ ಸಹೋದರಿಯರು ಹಾಗೂ ಬ್ರಹ್ಮಕುಮಾರ ಸಹೋದರರು ಗುರು ಎಂದು ಒಪ್ಕೊಂಡಿದ್ರು. ಅಜ್ಞಾನತೆಯ ವಶದಿಂದ ಅವರ ಮೇಲೆ ಬೈಗುಳ ರೂಪಗಳ ಎಕ್ಕದ ಹೂವನ್ನು ಅರ್ಪಿಸ್ತಾ ಇದ್ರು. ಆದರೆ ಪರಮಪಿತ ಶಿವ, ಪ್ರಜಾಪಿತ ಬ್ರಹ್ಮ ಹಾಗೂ ಮಾತೇಶ್ವರಿ ಸರಸ್ವತಿಯವರು ಪತಿತರಿಗೆ ಪಾವನ ಮಾಡುವ ಕರ್ತವ್ಯವನ್ನು ಪೂರ್ಣ ಪರಿಶ್ರಮದಿಂದ ಮಾಡ್ತಾಯಿದ್ರು. ಈ ಪ್ರಕಾರ ಶಿವ ಬಾಬಾರವರು ಬ್ರಹ್ಮ ಬಾಬಾ ಹಾಗೂ ಜಗದಂಬಾ ಸರಸ್ವತಿ ಎಲ್ಲ ಜ್ಞಾನವತ್ಸರಿಗೆ ಜ್ಞಾನದ ಶ್ರೀಗಂಧದಿಂದ ಶೃಂಗಾರ ಮಾಡ್ತಾಯಿದ್ರು. ಅವರಿಗೆ ಯೋಗ ತಪಸ್ಸಿನ ಅಧಿಕವಾಗಿ ಅಭ್ಯಾಸ ಮಾಡಿಸಿ ವಿಶ್ವದ ಆಧ್ಯಾತ್ಮಿಕ ಸೇವೆಗಾಗಿ ತಯಾರು ಮಾಡ್ತಾಯಿದ್ರು. ವಕೀಲರುಗಳು, ವೈದ್ಯರುಗಳು, ವ್ಯಾಪಾರಿಗಳು, ಅಧ್ಯಾಪಕರು, ಗೃಹಸ್ಥರು, ಸಾಧುಗಳು ಪ್ರತಿಯೊಬ್ಬರಿಗೂ ಈ ಸರ್ವೋತ್ತಮ ಈಶ್ವರೀಯ ಜ್ಞಾನ ಯಾವ ರೀತಿ ತಿಳಿಸಿ ಅವರ ಕಲ್ಯಾಣ ಮಾಡೋದು, ಅದಕ್ಕೆ ಅವರು ಯಜ್ಞವತ್ಸರಿಗೆ ಶಿಕ್ಷಣವನ್ನು ಕೊಡ್ತಾಯಿದ್ರು. ಪ್ರಪಂಚದ ದೃಷ್ಟಿಯಲ್ಲಿ ಹಾಗೂ ಶಬ್ದಗಳಿಂದ ದೂರ ಆಗಿ ಎಲ್ಲರೂ ತಮ್ಮ ಯೋಗ ಜ್ವಾಲೆಯಲ್ಲಿ ಆತ್ಮಶುದ್ಧ ಮಾಡ್ಕೊಳ್ತಾ ಇದ್ರು ಹಾಗೂ ಸ್ವಯಂನಲ್ಲಿ ಶಕ್ತಿಯನ್ನು ತುಂಬಿಸ್ಕೊಳ್ತಾ ಇದ್ರು.